ನನ್ನ ಮಗುವೇ, ಭಯ ಮತ್ತು ಸ್ವಯಂ ಅನುಮಾನದಿಂದ ನೀವು ಅರ್ಹತೆಗಿಂತ ಕಡಿಮೆ ಸ್ವೀಕರಿಸಿದ್ದೀರಾ. ನೀನು ನಿನ್ನ ಸಾಮರ್ಥ್ಯವನ್ನು ಕಡಿಮೆ ಅಂದುಕೊಂಡಿರುವೆ. ಅಸಾಧ್ಯ ಅನ್ನೋ ಭಯ ಅಥವಾ ನಿನಗದು ಸಾಧ್ಯವಿಲ್ಲ ಅನ್ನುವ ಸಂಶಯದಿಂದ ನೀನು ಜೀವನದಲ್ಲಿ ಸಿಕ್ಕಬಹುದಾದ ದೊಡ್ಡ ಅವಕಾಶಗಳನ್ನು ಬಿಟ್ಟಿರುವೆ. ನಿನ್ನ ಕಣ್ಣುಗಳನ್ನು ಮೇಲಕ್ಕೆತ್ತಿ ಹೆಚ್ಚಿನ ಗುರಿಯನ್ನು ಹೊಂದು. ನಿನಗೆ ಬೇಕಾದ ಗುರಿಗಳನ್ನು ದೊಡ್ಡದಾಗಿ ಇಟ್ಟುಕೋ. ಸಣ್ಣ ಗುರಿಗಳಲ್ಲಿ ಸಿಕ್ಕಿಹಾಕಿಕೊಳ್ಳಬೇಡ. ಭಯದಿಂದ ಕನಸುಗಳನ್ನು ಕಡಿಮೆ ಮಾಡಬೇಡ. ನಾನು ನಿಮಗಾಗಿ ಇಟ್ಟುಕೊಂಡಿರುವ ಆಶೀರ್ವಾದಗಳು ನೀವು ಊಹಿಸುವುದಕ್ಕಿಂತ ದೊಡ್ಡದಾಗಿದೆ. ನಾನು ನಿಮಗೆ ನೀಡಲಿರುವ ಭವಿಷ್ಯದಲ್ಲಿ ಅವಕಾಶಗಳು ನಿಮ್ಮ ತಲೆಗಳಿಗಿಂತ ಹೆಚ್ಚಾಗಿವೆ. ನೀವು ಅಂದುಕೊಳ್ಳುವಷ್ಟು ಉನ್ನತವಾದ ಬದುಕಿಗೆ ನೀವು ಯೋಗ್ಯರಾಗಿದ್ದೀರಾ ಅನ್ನುವ ಸೂಚನೆಯನ್ನು ನಾನು ನಿನಗೆ ಕೊಡುತ್ತಿದ್ದೇನೆ. ಸುರಕ್ಷಿತವೆಂದು ಭಾವಿಸುವುದಕ್ಕೆ ಹೋಗಬೇಡ. ನೀನು ಹೀಗೆ ಈಗ ಸುರಕ್ಷಿತವಾಗಿರಬಹುದು ಎಂದು ತೃಪ್ತನಾಗಬೇಡ. ವಾಸ್ತವವಾಗಿ ನಿನ್ನ ಆತ್ಮ ಮತ್ತಷ್ಟು ಸಾಧನೆ ಮಾಡೋಕೆ ಬಯಸುತ್ತದೆ. ಆ ಆಸೆಗೆ ಅವಕಾಶ ಕೊಡು. ವೃತ್ತಿ, ಹಣಕಾಸು ಅಥವಾ ವೈಯಕ್ತಿಕ ಜೀವನದಲ್ಲಿ ಶೀಘ್ರದಲ್ಲೇ ಹೊಸ ಅವಕಾಶ ಬರಲಿದೆ. ನಿನ್ನ ಜೀವನದ ಯಾವುದಾದರೂ ಕ್ಷೇತ್ರದಲ್ಲಿ ಕೆಲಸ, ಹಣ ಅಥವಾ ಸಂಬಂಧಗಳಲ್ಲಿ ಹೊಸ ದಾರಿ ತೆರೆದುಕೊಳ್ಳಲಿದೆ. ಅದು ನಿನಗೆ ಭಯ ಹುಟ್ಟಿಸಬಹುದು, ಆದರೆ ಧೈರ್ಯದಿಂದ ಅದನ್ನು ಒಪ್ಪಿಕೋ. ಹಿಂದಿನ ನಿರಾಶೆಗಳನ್ನು ಹಿಡಿದಿಟ್ಟುಕೊಳ್ಳಬೇಡ. ಹೊಸ ಆರಂಭಕ್ಕೆ ಸಿದ್ಧನಾಗು. ಹೊಸ ಆರಂಭಕ್ಕೆ ಸಿದ್ಧನಾಗು. ನಿಮ್ಮ ಹಿಂದಿನ ವಿಫಲತೆಗಳನ್ನು ಅಥವಾ ನೋವುಗಳನ್ನು ನಿಮ್ಮ ಮುಂದಿನ ಹೆಜ್ಜೆಗಳಿಗೆ ತಡೆಯಾಗಬಾರದು. ಇಂದು ಬರುವ ಅವಕಾಶಗಳು ನಿನಗೆ ಹೊಸ ಆರಂಭವಾಗಿವೆ. ನೀವು ನಿಮ್ಮ ನಿರೀಕ್ಷೆಗಳನ್ನು ಹೆಚ್ಚಿಸಿಕೊಂಡಂತೆ ನಾನು ನಿಮ್ಮ ಪರಿಸ್ಥಿತಿಗಳನ್ನು ಹೆಚ್ಚಿಸುತ್ತೇನೆ. ನೀವು ನಿಮಗೆ ಹೆಚ್ಚು ಮೌಲ್ಯ ಕೊಡಿ, ನಿಮ್ಮ ಬದುಕು ಕೂಡ ಅದರಂತೆ ಬೆಳೆಯುತ್ತದೆ. ನನ್ನ ಸಹಾಯ ಸರಿಯಾದ ವೇಳೆಗೆ ಬರುತ್ತದೆ.
ನೀವು ಒಮ್ಮೆ ಮುಚ್ಚಲಾಗಿದ್ದ ಬಾಗಿಲುಗಳು ಸದ್ಯದಲ್ಲೇ ತೆರೆದುಕೊಳ್ಳುತ್ತವೆ. ನೀವು ಅಂತ್ಯ ಎಂದು ಭಾವಿಸಿದ ದಾರಿಗಳೇ ಮತ್ತೆ ನಿನಗೆ ತೆರೆದುಕೊಳ್ಳುತ್ತವೆ. ಅದು ನನ್ನ ಸಮಯ, ನಾನು ನಿನಗಾಗಿ ಯೋಜನೆ ಮಾಡಿರುವಂತಹ ಸಮಯ. ಒಮ್ಮೆ ನಿಮ್ಮನ್ನು ಅನುಮಾನಿಸಿದ ಜನರು ನಿಮ್ಮ ಏರಿಕೆಗೆ ಸಾಕ್ಷಿಯಾಗುತ್ತಾರೆ. ಇಡೀ ಜಗತ್ತೇ ನಿನ್ನನ್ನು ತಿರಸ್ಕರಿಸಿದರೂ ನಾನು ನಿನ್ನ ಸಾಧನೆಯ ಸಾಕ್ಷಿ ಮಾಡುತ್ತೇನೆ. ನಿನ್ನ ಬೆಳವಣಿಗೆ ಅವರನ್ನು ಆಶ್ಚರ್ಯಕ್ಕೀಡಾಗಿಸುತ್ತದೆ. ನಿಮ್ಮನ್ನು ನಾನು ನೋಡಿಕೊಳ್ಳುತ್ತಿದ್ದೇನೆ. ಇಲ್ಲಿಯ ಮರ್ಮವಾಕ್ಯವೇನೆಂದರೆ ನೀನು ಒಬ್ಬನೇ ಅಲ್ಲ, ನಿನ್ನ ಜೊತೆ ನಾನಿದ್ದೇನೆ. ನಾನು ನಿನ್ನನ್ನು ನೋಡಿಕೊಳ್ಳುತ್ತಿದ್ದೇನೆ. ದಿನದ ಆರಂಭದಲ್ಲಿ ಧ್ಯಾನವನ್ನು ಮಾಡು ಅಥವಾ ನಿಮ್ಮ ಮನೆ ದೇವರಲ್ಲಿ ಪ್ರಾರ್ಥಿಸು. ಪ್ರತಿದಿನ ನೀನು ಐದು ನಿಮಿಷ ಧ್ಯಾನ ಮಾಡಿದರೆ ಅಥವಾ ಭಕ್ತಿಯಲ್ಲಿ ಕಳೆದರೆ ನಿನ್ನ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಹಾಗೆ ದೈವಿಕ ಶಕ್ತಿ ಸ್ಪಷ್ಟವಾಗಿ ಅನುಭವವಾಗುತ್ತದೆ. ನೀನು ಯೋಗ್ಯನು, ನಾನು ದೇವರಲ್ಲಿ ನಂಬಿಕೆ ಇಟ್ಟಿದ್ದೇನೆ ಹಾಗೂ ದೇವರ ಜೊತೆ ನಾನು ನಡೆಯುತ್ತಿದ್ದೇನೆ ಎಂಬ ದೃಢವಾದ ನಂಬಿಕೆ ಇರಲಿ. ಭಯವಿಲ್ಲದೆ ಮುಂದೆ ಸಾಗು. ಅದೃಶ್ಯವಾದ ಪಥವನ್ನು ನಂಬು. ಕೆಲವೊಮ್ಮೆ ನಿನ್ನ ಎದುರಿನಲ್ಲಿ ದಾರಿ ಗೋಚರಿಸದು, ಆದರೆ ನಿನ್ನ ಜೊತೆ ನಾನು ಹೆಜ್ಜೆ ಹಾಕುತ್ತೇನೆ, ಸರಿಯಾದ ದಾರಿಯಲ್ಲಿ ನಡೆಸುತ್ತೇನೆ. ನನ್ನ ಕಾಲಘಟ್ಟವನ್ನು ನಂಬು. ತಡವಾದರೂ ತಪ್ಪಾಗುವುದಿಲ್ಲ. ಈಗಲೇ ಯಾಕೆ ಆಗುತ್ತಿಲ್ಲ ಎಂಬ ಪ್ರಶ್ನೆಯನ್ನು ಬಿಡು. ಎಲ್ಲ ಸಮಯಗಳನ್ನು ಸರಿಯಾಗಿ ನಾನು ನಿನಗೆ ನೀಡುತ್ತಿದ್ದೇನೆ. ಹೃದಯ ಶುದ್ಧವಾಗಿರಲಿ, ಉದ್ದೇಶ ಶುದ್ಧವಾಗಿರಲಿ, ಆಶೀರ್ವಾದಗಳು ಹೇರಳವಾಗಿ ಬರುತ್ತವೆ. ನಿಮ್ಮ ಸಾಧನೆಯ ಕಥೆಗಳನ್ನು ಬೇರೆಯವರೊಂದಿಗೆ ಹಂಚಿಕೊ. ಇದು ಕೂಡ ಇತರರಿಗೆ ಪ್ರೇರಣೆಯಾಗುತ್ತದೆ. ಅದು ಬದಲಾವಣೆ ಕೂಡ ತರುತ್ತದೆ. ನನ್ನ ಬಗ್ಗೆ ಕುರಿತು ನಿನ್ನ ಅನುಭವಗಳನ್ನು ನನ್ನ ಭಕ್ತರೊಂದಿಗೆ ಹಂಚಿಕೊ.
ಎಲ್ಲ ಒಳ್ಳೆಯದೇ ಆಗುತ್ತದೆ. ಭಯದ ಭೀತಿಯನ್ನು ಬಿಡು. ತಾಳ್ಮೆಯಿಂದ ಇರು. ಮುಚ್ಚಿದ ದ್ವಾರಗಳು ತೆಗೆಯುತ್ತವೆ. ನಾನಿರುವಾಗ ನಿನಗೇಕೆ ಭಯ? ಒಳ್ಳೆಯದೇ ಆಗುತ್ತದೆ.